The devil ಚಿತ್ರಕ್ಕೆ ಶುಭ ಹಾರೈಸಿದ ಸುಮಲತಾ ಅಂಬರೀಶ್. ಕೊಲೆ ಆರೋಪಿಯಾಗಿ ಜೈಲಿನಲ್ಲಿರುವಂಥ ದರ್ಶನ್ ಅವರ ಅನುಪಸ್ಥಿತಿಯಲ್ಲೇ ಚಿತ್ರತಂಡ ಪ್ರಮೋಷನ್ನಲ್ಲಿ ಒಂದಿಷ್ಟು ತೊಡಗಿಬಿಟ್ಟಿದೆ. ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು, ಏನೇ ಆದರೂ ಕೂಡ ಅವರ ಬೆನ್ನೆಲುಬಾಗಿ ನಿಂತಿರುವಂಥದ್ದು ಏಕೈಕ ವ್ಯಕ್ತಿ ಅಂತಂದ್ರೆ ಅದು ನಟ ದರ್ಶನ್ ಅವರು. ದರ್ಶನ್ ಬಗ್ಗೆ ಸುಮಲತಾ ಅವರು ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸತ್ಯ ಏನು ಅನ್ನೋದನ್ನ ಯಾರು ಶಾಶ್ವತವಾಗಿ ಮುಚ್ಚಿಡಲು ಸಾಧ್ಯವಿಲ್ಲ. ಅಂಬರೀಷ್ ಅವರು ಇದ್ದಿದ್ರೆ ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಸಿನಿಮಾ ಬಂದ್ರೆ ನೋಡಿ ಅದರ ಹಬ್ಬದ ವಾತಾವರಣ ಒಂದ್ ಕಡೆ ಚಿತ್ರರಂಗದಲ್ಲಿ ಮತ್ತೊಮ್ಮೆ ಹಿಟ್ ಮೇಲೆ ಹಿಟ್ಟು ಕೊಡುವಂತ ಕೆಲಸವನ್ನ ಮಾಡ್ತೇವೆ. ನೋಡಿ, ಈಗ ದರ್ಶನ್ ಅವರು ಒಂದ್ ಕಡೆ ಜೈಲಿನಲ್ಲಿ ಇರೋದ್ರಿಂದಾಗಿ ಸಾಕಷ್ಟು ಮನೆಗಳು ಇದೀಗ ಸಾಕಷ್ಟು ಕುಟುಂಬಗಳು ಒಂದ್ ಕಡೆ ಬೀದಿಗೆ ಬರುವಂತ ಪರಿಸ್ಥಿತಿ ಇದೆ. ಮದರ್ ಇಂಡಿಯಾ ಒಂದು ರೀತಿಯಾಗಿ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೋ ಅಥವಾ ಇಲ್ವೋ? ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. The devil ಚಿತ್ರಕ್ಕೆ ಶುಭ ಹಾರೈಸಿದ ಸುಮಲತಾ ಅಂಬರೀಶ್, ದರ್ಶನ್ಗೆ ಒಳ್ಳೆಯದಾಗಲಿ ಅಂತ ಸುಮಲತಾ ಅಂಬರೀಶ್ ಅವರು ಹೇಳಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ಬಗ್ಗೆ ಸುಮಲತಾ ಅಂಬರೀಶ್ ಹಾಗಾದ್ರೆ ಏನೆಲ್ಲ ಮಾತಾಡಿದ್ರು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡುವಂತ ಕೆಲಸ. ನಟ ದರ್ಶನ್ ನಟನೆಯ the devil cinema ರಿಲೀಸ್ಗೆ ಸಜ್ಜಾಗ್ಬಿಟ್ಟಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಏನಪ್ಪಾ ಈಗ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಏನು ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಜನಕ್ಕೆ ಕುತೂಹಲ ಆಯಿತು. ಆ ಕುತೂಹಲವು ಕೂಡ ತೆರೆ ಎಳೆಯುವಂಥ ಕೆಲಸವೂ ಕೂಡ ಆಯಿತು. ಇದೇ ಡಿಸೆಂಬರ್ ಒಂದು ಕಡೆ 11ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಇಡೀ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಜೊತೆಗೆ ಅಭಿಮಾನಿಗಳ ಸಂಭ್ರಮ ಒಂದು ರೀತಿಯಾಗಿ ಬಹಳ ಮನೆ ಮಾಡಿದರ ಜೊತೆಗೆ ಹಬ್ಬದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಸೊ ಈಗ ನಟ ದರ್ಶನ್ ನಟನೆಯ the devil cinema release ಸಜ್ಜಾಗಿರುವಂಥದ್ದು. ಕೊಲೆ ಆರೋಪಿಯಾಗಿ ಜೈಲಿನಲ್ಲಿರುವಂಥ ದರ್ಶನ್ ಅವರ ಅನುಪಸ್ಥಿತಿಯಲ್ಲೇ ಚಿತ್ರತಂಡ ಪ್ರಮೋಷನ್ನಲ್ಲಿ ಒಂದಿಷ್ಟು ತೊಡಗಿಬಿಟ್ಟಿದೆ. ಇದೇ ಸಂದರ್ಭದಲ್ಲಿ ಹಿರಿಯ ನಟಿಯ ಮತ್ತು ಮಾಜಿ ಸಂಸದೆ ಆಗಿರುವಂತಹ ಸುಮಲತಾ ಅಂಬರೀಶ್ ಅವರು ಮದರ್ ಇಂಡಿಯಾ ಅಂತಾನೆ ಅನಿಸ್ಕೊಂಡವರು, ಸಿಕ್ಕಾಪಟ್ಟೆ ಅವರ ಬೆನ್ನೆಲುಬಾಗಿ ನಿಂತವರು. ಯಾಕಂದ್ರೆ ದರ್ಶನ್ ಅವರು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಸುಮಲತಾ ಅವರ ಬೆನ್ನೆಲುಬಾಗಿ ಒಂದು ಕಡೆ ಮನೆ ಮಗಂತ ರೀತಿಯಾಗಿ ಬಹಳಷ್ಟು ಬಾರಿ, ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು, ಏನೇ ಆದರೂ ಕೂಡ ಅವರ ಬೆನ್ನೆಲುಬಾಗಿ ನಿಂತಿರುವಂಥದ್ದು ಏಕೈಕ ವ್ಯಕ್ತಿ ಅಂತಂದ್ರೆ ಅದು ನಟ ದರ್ಶನ್ ಅವರು. ಸೊ ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಸುಮಲತಾ ಅವರು ಒಂದಿಷ್ಟು ಮಾತನಾಡಿದ್ದಾರೆ. ನೋಡಿ, ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು the devil cinema ಚಿತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿನಿಮಾ ಪ್ರಚಾರ ಬಗ್ಗೆ ಮತ್ತು ದರ್ಶನ್ ಅವರ ಸದ್ಯದ ಪರಿಸ್ಥಿತಿ ಬಗ್ಗೆ ಒಂದಿಷ್ಟು ಮಾತಾಡುವಂತ ಕೆಲಸವನ್ನ ಮಾಡಿದ್ರು. ಸೊ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ the devil cinema December 11ನೇ ತಾರೀಕು ರಿಲೀಸ್ ಆಗುತ್ತೆ. ಸೊ ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಜೈಲು ಸೇರಿರುವುದರಿಂದಾಗಿ ಅವರ ಅನುಪಸ್ಥಿತಿಯಲ್ಲೇ ಚಿತ್ರದ ತಂಡ ಒಂದಿಷ್ಟು ಪ್ರಮೋಷನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ರೀತಿಯಾದಂಥ ಬೇರೆ ಬೇರೆ ರೀತಿಯಾದಂಥ ತಯಾರಿ ಕೂಡ ಮಾಡಿಕೊಂಡಿದೆ. ಚಿತ್ರತಂಡಕ್ಕೆ ಪ್ರಮುಖವಾಗಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಸಾಥನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸುಮಲತಾ ಅವರು ಕೂಡ the devil ಚಿತ್ರಕ್ಕೆ ಯಶಸ್ವಿ ಆಗಲಿ, ಒಳ್ಳೇದಾಗಲಿ, ಶುಭ ಹಾರೈಸುವ ಮೂಲಕ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ದರ್ಶನ್ ಬಗ್ಗೆ ಸುಮಲತಾ ಅವರು ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಹಾಗಾದ್ರೆ, ಏನೆಲ್ಲ ಮಾತಾಡಿದ್ರು ದರ್ಶನ್ ಅವರ ವಿಚಾರ ಅಂತ ಅಂದಾಗ ಸಹಜವಾಗಿ ಅಂಬರೀಷ್ ಅವರ ಅಂತ ಬಂದಾಗ ಈ ಹಿಂದೆ ಅವರು ಯಾವ ರೀತಿಯಾಗಿದ್ರು, ಆ ಅಪ್ಪಾಜಿ ಅನ್ನುವಂಥ ರೀತಿ ಆಗಿರ್ಬೋದು, ತಾಯಿ ಮದರ್ ಇಂಡಿಯಾ ಅನ್ನುವಂಥ ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತಾ ಇತ್ತು. ಬಟ್ ಇದೀಗ ದರ್ಶನ್ ಅವರ ಬಗ್ಗೆ ಸುಮಲತಾ ಅಂಬರೀಷ್ ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ನೋಡಿ, ಖಂಡಿತ ದರ್ಶನ್ಗೆ ಒಳ್ಳೇದಾಗಬೇಕು ಅಂತಲೇ ನಾವೆಲ್ಲರೂ ಕೂಡ ಹಾರೈಸುತ್ತೇವೆ. ಈಗ ಅವರು ಚಾಲೆಂಜಿಂಗ್ ಪರಿಸ್ಥಿತಿಯಲ್ಲಿದ್ದಾರೆ. ಪ್ರಮುಖವಾಗಿ ಖಂಡಿತವಾಗಿಯೂ ಸತ್ಯ ಏನು ಅನ್ನೋದನ್ನ ಯಾರು ಶಾಶ್ವತವಾಗಿ ಮುಚ್ಚಿಡಲು ಸಾಧ್ಯವಿಲ್ಲ. ದೇವರಿದ್ದಾನೆ, ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಅಂತ ಒಂದಿಷ್ಟು ಮಾಧ್ಯಮಗಳ ಮುಂದೆ ಸುಮಲತಾ ಅಂಬರೀಶ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಅವರ ಅಭಿಮಾನಿಗಳು the devil cinema ರಿಲೀಸ್ಗಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ ಈ ಸಿನಿಮಾ ನೋಡೋದಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ. ಖಂಡಿತವಾಗಿಯೂ ಈ ಸಿನಿಮಾ ಚೆನ್ನಾಗಿ ಯಶಸ್ವಿ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ ಅನ್ನುವುದರ ಮೂಲಕ ಸುಮಲತಾ ಅಂಬರೀಶ್ ಅವರು ಇಲ್ಲಿ ಹೇಳಿಕೆಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಅಂಬರೀಶ್ ಅವರು ಇದ್ದಿದ್ರೆ ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ ಅನ್ನೋ ಮಾತಿನ ಬಗ್ಗೆಯೂ ಕೂಡ ಕೇಳಿದಾಗ ಇದೆಲ್ಲ ಆಗಬಾರ್ದಾಗಿತ್ತು, ಆಗಿ ಹೋಗಿದೆ, ಆಗಿ ಹೋಗಿದ್ರ ಬಗ್ಗೆ ನಾವು ಮಾತಾಡೋದು ಯಾಕೋ ಸರಿಯಲ್ಲ, ಈಗ ಪ್ರಯೋಜನ ಇಲ್ಲ, ಸೊ ಮುಂದೆ ಒಳ್ಳೇದಾಗ್ಲಿ ಅನ್ನುವಂಥದ್ದು ನಾವು ಕೂಡ ಶುಭ ಹಾರೈಸ್ತೀವಿ ಅಂತ ಹಾರೈಸೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸುಮಲತಾ ಅಂಬರೀಶ್ ಅವರು ಮಾತಾಡಿದ್ದಾರೆ. ಅದರ ಜೊತೆಗೆ the devil cinema ಪ್ರಚಾರದಲ್ಲಿ ತಾವು ಭಾಗವಹಿಸ್ತೀರಾ ಎಂಬ ಪ್ರಶ್ನೆಗೆ ಇಲ್ಲ, ಪ್ರಚಾರವನ್ನ ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸಿನಿಮಾ ಪ್ರಚಾರಕ್ಕಾಗಿ ನಾನು ಯಾವತ್ತೂ ಕೂಡ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿಲ್ಲ, ಯಾಕೆಂದರೆ ನಾನು ಅವರ ವೆಲ್ ವಿಷರ್ ಹಾಗಾಗಿ. ಸೊ ಖಂಡಿತವಾಗಿಯೂ ಕೂಡ ಅವರು ಸಿನಿಮಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಂತ ಸುಮಲತಾ ಅಂಬರೀಶ್ ಅವರು ಹೇಳ್ತಾರೆ. ನೋಡಿ, ದರ್ಶನ್ ಅನುಪಸ್ಥಿತಿಯಲ್ಲಿ the devils ಚಿತ್ರ ಈಗ ಪ್ರಚಾರ ಕೈಗೊಂಡಿದ್ದಾರೆ. ಇದೇ ಸಿನಿಮಾ ಡಿಸೆಂಬರ್ 11ನೇ ತಾರೀಕು ಒಂದು ಕಡೆ ರಿಲೀಸ್ ಆಗುತ್ತೆ. ಚಿತ್ರಕ್ಕೆ ಅಭಿಮಾನಿಗಳಿಂದಲೇ ಬಂಪರ್ ಓಪನಿಂಗ್ ಸಿಗುವ ನಿರೀಕ್ಷೆ ಇದೆ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಕಾಯ್ತಾ ಇದ್ದಾರೆ. ಸಿನಿಮಾ ಬರಲಿ ಸಾಕು, ಸಿನಿಮಾ ಬಂದ್ರೆ ನೋಡಿ ಅದರ ಹಬ್ಬದ ವಾತಾವರಣ ಒಂದ್ ಕಡೆ ಚಿತ್ರರಂಗದಲ್ಲಿ ಮತ್ತೊಮ್ಮೆ ಹಿಟ್ ಮೇಲೆ ಹಿಟ್ಟು ಕೊಡುವಂತ ಕೆಲಸವನ್ನ ಮಾಡ್ತೀವಿ, ಮತ್ತೆ ರೆಕಾರ್ಡ್ ಬ್ರೇಕ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನಿರೀಕ್ಷೆಯೂ ಕೂಡ ಹುಟ್ಟಿಸಿದ್ದಾರೆ. So the devil cinema Prakash Veer action cut ಅನ್ನು ಹೇಳಿದ್ದಾರೆ. ದರ್ಶನ್ ಜೋಡಿಯಾಗಿ ನಟಿ ರಚನಾ ರೈ ಕೂಡ ಕಾಣಿಸ್ಕೊಂಡಿರುವಂಥದ್ದು. ಇನ್ನು ಶರ್ಮಿಳಾ ಮಾಂಡ್ರೆ, ಅಚ್ಯುತ್ ಕುಮಾರ್, ವಿನಯ್ ಗೌಡ ಸೇರಿದಂತೆ ಹಲವರು ಈ ಸಿನಿಮಾದಲ್ಲಿ ಒಂದ್ ಕಡೆ ನಟನೆಯನ್ನ ಮಾಡಿರುವಂಥದ್ದು. ಸಾಕಷ್ಟು ಜನ ದರ್ಶನ್ ಅವರ ವಿಚಾರ ಅಂತ ಬಂದಾಗ, ಅವರ ವ್ಯಕ್ತಿತ್ವ ಅಂತ ಬಂದಾಗ ಸಿಕ್ಕಾಪಟ್ಟೆ ಜನ ಹಾಡಿ ಹೊಗಳ್ತಾ ಇದ್ದಾರೆ. ನೋಡ್ರಿ, ದರ್ಶನ್ ಅವರು ಬಹಳ ಅದ್ಭುತವಾದಂಥ ವ್ಯಕ್ತಿ ರೀ, ಬಹಳ ಅದ್ಭುತವಾದಂಥ ವ್ಯಕ್ತಿ. ಯಾಕೆ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಕೂಡ ಟೆಕ್ನಿಷಿಯನ್ಗೆ ಆಗಿರ್ಬೋದು, ಆರ್ಟಿಸ್ಟ್ಗಳಿಗೆ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ಸ್ಗಳಿಗೆ ಆಗಿರ್ಬೋದು, ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅವರ ಹೆಸರು ಹೇಳ್ಕೊಂಡು ಸಿಕ್ಕಾಪಟ್ಟೆ ಜನ ಊಟ ಮಾಡ್ತಾಯಿದ್ರು. ನೋಡಿ, ಈಗ ದರ್ಶನ್ ಅವರು ಒಂದು ಕಡೆ ಜೈಲಿನಲ್ಲಿ ಇರೋದ್ರಿಂದಾಗಿ ಸಾಕಷ್ಟು ಮನೆಗಳು ಇದೀಗ, ಸಾಕಷ್ಟು ಕುಟುಂಬಗಳು ಒಂದು ಕಡೆ ಬೀದಿಗೆ ಬರುವಂಥ ಪರಿಸ್ಥಿತಿ ಇದೆ. ಯಾಕಂದರೆ ಅವರನ್ನು ನಂಬಿಕೊಂಡು ಒಂದಿಷ್ಟು ಜೀವನ ಮಾಡ್ತಾ ಇದ್ದಂಥ ಈ ಕ್ಯಾಮ್ರಾಮನ್ಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಪ್ರೊಡ್ಯೂಸರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಆರ್ಟಿಸ್ಟ್ಗಳಾಗಿರ್ಬೋದು, ಒಂದಿಷ್ಟು ನಂಬಿಕೆ ಅನ್ನುವಂಥದ್ದಿತ್ತು. ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಕೂಡ ದರ್ಶನ್ ಅವರ ಸಿನಿಮಾಗಳು ಒಂದು ಕಡೆ ಬರುತ್ತೆ ಅಂತಂದರೆ ಹೌಸ್ಫುಲ್, ಅದರ ಜೊತೆಗೆ ಒಂದು ರೀತಿಯಾಗಿ 100 ಡೇಸ್ ಅನ್ನುವಂಥದ್ದು ಫಿಕ್ಸ್ ಆಗಿ ಹೋಗ್ಬಿಡ್ತಿತ್ತು. ಅಷ್ಟರ ಮಟ್ಟಿಗೆ ಒಂದು ಕಡೆ ಅಭಿಮಾನದ ಜೊತೆಗೆ ಒಂದು ಕಡೆ ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದು, ಒಂದು ಒಳ್ಳೆಯ ಸಿನಿಮಾವನ್ನು ತರಬೇಕು, ಜನರಿಗೆ ಮನರಂಜನೆ ಕೊಡಬೇಕು, ಅದರ ಜೊತೆಗೆ ಕನ್ನಡದ ಸಿನಿಮಾ ಆಗಬೇಕು. ಅದು ಮೊದಲು ಕನ್ನಡದವರೇ ಮಾತ್ರ, ಕನ್ನಡಕ್ಕಾಗಿಯೇ ಮಾತ್ರ, ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅನ್ನುವಂಥ ಸಿನಿಮಾವನ್ನು ನಟ ದರ್ಶನ್ ಅವರು ತರ್ತಾ ಇದ್ರು. ಎಲ್ಲವೂ ಕೂಡ ಗಮನಿಸ್ತಾ ಹೋದರೆ ಮದರ್ ಇಂಡಿಯಾ ಒಂದು ರೀತಿಯಾಗಿ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೋ ಅಥವಾ ಇಲ್ವೋ ಅದೆಲ್ಲವೂ ಕೂಡ ಒಂದು ಕಡೆ ಆದರೆ, ಒಂದು ರೀತಿಯಾಗಿ ಇಲ್ಲ ವೆಲ್ ವಿಷರ್ ನಾವು ಅವರ ಒಳ್ಳೆಯದಾಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಚಿತ್ರದ ಪ್ರಮೋಷನ್ ವಿಚಾರ ಅಂತ ಬಂದಾಗ ಸಹಜವಾಗಿ ನಾವೇನೂ ಕೂಡ ನೇರವಾಗಿ ಪಾಲ್ಗೊಳ್ಳೋದಿಲ್ಲ. ಬಟ್ ಈಗಾಗಲೇ ಅಭಿಮಾನಿಗಳಾಗಿರ್ಬೋದು, ಅವರ ಆಪ್ತರಾಗಿರ್ಬೋದು, ಚಿತ್ರತಂಡ ಆಗಿರ್ಬೋದು, ವಿಜಯಲಕ್ಷ್ಮಿ ಅವರು ಆಗಿರ್ಬೋದು, ಬಹಳ ಅದ್ಭುತವಾದಂಥ ಒಂದಿಷ್ಟು ಚಿತ್ರದ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಮಾಡಲಿ, ಒಳ್ಳೇದಾಗಲಿ, ಚಿತ್ರವು ಕೂಡ ಒಂದು ರೀತಿಯಾಗಿ ಸಕ್ಸಸ್ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮದರ್ ಇಂಡಿಯಾ ಹೇಳಿದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, 11ನೇ ತಾರೀಕು ಯಾವ ರೀತಿಯಾದಂಥ ಹಬ್ಬದ ವಾತಾವರಣ ಇರುತ್ತೆ, ಏನೆಲ್ಲ ಕತೆ, ಚಿತ್ರರಂಗದ ಮುಂದೆ ಅಭಿಮಾನಿಗಳ ಆರ್ಭಟ ಹಿಂಗಿರುತ್ತೆ, ಅದೆಲ್ಲವೂ ಕೂಡ ಗಮನಿಸ್ತಾಣ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.